ಹೊನ್ನಾವರ ತಾಲೂಕಿನ ಹರಡಸೆಯಲ್ಲಿ ಆಚರಿಸಿದ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಅಯ್ಯಪ್ಪ ಸ್ವಾಮಿ ರೂಪದ ಗಣಪ ಹಾಗೂ ಆಪರೇಷನ್ ಸಿಂಧೂರ್ ಥೀಮ್ ಎಲ್ಲರ ಗಮನ ಸೆಳೆಯಿತು.
ಹೊನ್ನಾವರ ಹರಡಸಿಯ ಗಣೇಶೋತ್ಸವದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹ ಯುವಕ ಸಂಘದವರು ಪ್ರತಿಷ್ಠಾಪಿಸಿದ ಸಾರ್ವಜನಿಕ ಗಣಪತಿಯು ಅಯ್ಯಪ್ಪ ಸ್ವಾಮಿ ರೂಪದಲ್ಲಿ ಕಂಗೊಳಿಸುತ್ತಿದ್ದನು. ಹಿರಿಯ ಕಲಾವಿದ ಚಿಕ್ಕನಕೋಡು ಮಾಬ್ಲಾ ಆಚಾರಿ ಈ ಗಣೇಶನ ಮೂರ್ತಿ ನಿರ್ಮಿಸಿದ್ರು. ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನವನ್ನು ಹೋಲುವ ಸುಂದರ ಮಂಟಪವನ್ನ ಗುಂಡಬಾಳದ ರಮೇಶ್ ಆಚಾರ್ಯ ನಿರ್ಮಿಸಿದ್ರು. ಈ ವರ್ಷದಲ್ಲಿ ವಿಶೇಷ ಎಂಬಂತೆ ಹೈಸ್ಕೂಲ್ ವಿದ್ಯಾರ್ಥಿ ಹಾಗೂ ಸ್ಥಳೀಯ ಪ್ರತಿಭೆ ಕುಮಾರ್ ನಂದನ್ ನಾಯ್ಕ್ ನಿರ್ಮಿಸಿದ ಆಪರೇಷನ್ ಸಿಂಧೂರ ಥೀಮ್ ಎಲ್ಲರ ಮೆಚ್ಚುಗೆಗೆ ಸಾಕ್ಷಿಯಾಯಿತು. ಈ ಥೀಮ್ನಲ್ಲಿ ಕಾಣಿಸುವ ಆರ್ಮಿ ಟ್ರಕ್ ಮತ್ತು ಪ್ರಧಾನಿ ಮೋದಿ ಅವರನ್ನ ಮಣ್ಣಿನಿಂದ ನಿರ್ಮಿಸಿದರೆ, ಕ್ಷಿಪಣಿ, ವಾಚ್ ಟವರ್, ಆಕಾಶದಲ್ಲಿನ ಮೋಡ ಮುಂತಾದವುಗಳ ನಿರ್ಮಾಣಕ್ಕೆ ಕಾರ್ಡ್ ಶೀಟ್, ಹತ್ತಿ, ಎಲ್ಇಡಿ ಬಲ್ಬ್ ಮತ್ತು ಬಣ್ಣ ಬಳಸಲಾಗಿತ್ತು. ಇನ್ನು ಗಣೇಶೋತ್ಸವದಲ್ಲಿ ಸಾಮೂಹಿಕ ಸತ್ಯಗಣಪತಿ ಕತೆ, ಊರಿನ ಶ್ರೀ ಲಕ್ಷ್ಮೀ ನರಸಿಂಹ ಭಜನಾ ಮಂಡಳಿಯವರಿಂದ ಭಕ್ತಿ ಭಜನೆ, ಅನ್ನ ಸಂತರ್ಪಣೆ ಸೇರಿದಂತೆ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದು ಗಣೇಶೋತ್ಸವ ಅದ್ದೂರಿಯಾಗಿ ಸಂಪನ್ನಗೊಂಡಿತು. Canara Plus News, Honnavar.